ಸುನ್ನಿ ಯುವಜನ ಸಂಘ ಟೀಮ್ ಇಸಾಬಾ ಹಾಗೂ ವಿರಾಜಪೇಟೆ ಝೋನ್ ಸಮಿತಿಯ ಸಂಯುಕ್ತಾಶ್ರಯದಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಪ್ರಯುಕ್ತ ಹಣ್ಣು ಹಂಪಲುಗಳ ಕಿಟ್ ವಿತರಿಸಲಾಯಿತು. ವಿರಾಜಪೇಟೆ ಸರ್ಕಾರಿ ಆಸ್ಪತ್ರೆಯಲ್ಲಿರುವ ರೋಗಿಗಳಿಗೆ ಹಾಗೂ ಅರ್ಜಿ ಗ್ರಾಮದಲ್ಲಿರುವ ಶ್ರೀಶಕ್ತಿ ವೃದ್ಧಾಶ್ರಮದಲ್ಲಿರುವವರಿಗೆ ಹಣ್ಣು ಹಂಪಲುಗಳ ಕಿಟ್ಗಳನ್ನು ವಿತರಿಸಲಾಯಿತು.
ಎಲ್ಲ ಪೇಷಂಟಿಗೂ ಕೊಡ್ತಾರಾ?
ಈ ಸಂದರ್ಭ ಎಸ್ವೈಎಸ್ ಕಾರ್ಯದರ್ಶಿ ಹಾಗೂ ಮಾಜಿ ಎಸ್ಎಸ್ಎಫ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಯಾಕೂಬ್ ಮಾಸ್ಟರ್ ಕೊಳಕೇರಿರವರು ಮಾತನಾಡಿ, ಕರ್ನಾಟಕದ ಅತಿದೊಡ್ಡ ಮುಸ್ಲಿಂ ಯುವಜನ ಸಂಘಟನೆಯಾಗಿರುವ ಎಸ್ವೈಎಸ್ನ ಅಧೀನದಲ್ಲಿ ಬಡವರು, ರೋಗಿಗಳು, ನಿರ್ಗತಿಕರಿಗೆ ಸಾಂತ್ವನ ನೀಡುತ್ತಿರುವ ಇಸಾಬಾ ಟೀಮ್ ಇದರ ವತಿಯಿಂದ ಪ್ರತಿ ವರ್ಷದಂತೆ ಆಸ್ಪತ್ರೆಗಳಲ್ಲಿರುವ ಒಳರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ನೀಡುತ್ತಾ ಬಂದಿದ್ದೇವೆ. ಇಸಾಬಾ ಟೀಮ್ ಇತ್ತೀಚೆಗೆ ಕೇರಳದ ವಯನಾಡಿನಲ್ಲಿ ಸಂಭವಿಸಿದ ಭೂಕುಸಿತ ಹಾಗೂ ವರ್ಷಗಳ ಹಿಂದೆ ಕೊಡಗಿನಲ್ಲಿ ನಡೆದ ಪ್ರಳಯದ ಸಂದರ್ಭ ಇದರ ಕಾರ್ಯಕರ್ತರು ಸನ್ನದ್ಧರಾಗಿ ಕಾರ್ಯಾಚರಿಸಿದ್ದಾರೆ. ಅದರಂತೆ ಇಂದು ವಿರಾಜಪೇಟೆ ಶಾಖಾ ವ್ಯಾಪ್ತಿಯಲ್ಲಿ ಬರುವ ಸರ್ಕಾರಿ ಆಸ್ಪತ್ರೆಯಲ್ಲಿರುವ ರೋಗಿಗಳಿಗೆ ಹಾಗೂ ಶ್ರೀಶಕ್ತಿ ವೃದ್ಧಾಶ್ರಮದಲ್ಲಿರುವ ಜನರಿಗೆ ಹಣ್ಣು ಹಂಪಲುಗಳನ್ನು ವಿತರಣೆ ಮಾಡುವ ಮೂಲಕ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಿದ್ದೇವೆ ಎಂದರು.
ವತಿಯಿಂದ ಅದೇ ರೀತಿಯಲ್ಲಿ ಝೋನ್ನ ಇಸಾಬ ಮತ್ತು ಸಾಂತ್ವನ ವಿಭಾಗ ಅಂತ ಹೇಳಿದರೆ, ಸಾಂತ್ವನ ವಿಭಾಗ ಅಂದರೆ ಇಲ್ಲಿನ ರೋಗಿಗಳು, ದುರ್ಬಲ ವರ್ಗದವರು, ಈ ಸಮಾಜದಲ್ಲಿ ಹಲವಾರು ಸಮಸ್ಯೆಗಳಿಗೆ ಒಳಗಾಗಿರುವಂಥವರು, ಅವರಿಗೆ ಸಹಾಯವನ್ನು ನೀಡುವಂತಹ ಒಂದು ತಂಡವಾಗಿದೆ ಸಾಂತ್ವನ ವಿಭಾಗ. ಅದೇ ರೀತಿಯಲ್ಲಿ ಒಂದು ಸನ್ನದ್ಧ ತಂಡವಾಗಿರುತ್ತದೆ ಟೀಮ್ ಇಸಾಬಾ ಎಂಬುವಂಥದ್ದು. ಇದೀಗ ನಮಗೆ ಗೊತ್ತಿರಬಹುದು, ನಮ್ಮ ನೆರೆಯ ಕೇರಳದ ವಯನಾಡು ಜಿಲ್ಲೆಯಲ್ಲಿ ಬಹಳಷ್ಟು ದುರಂತಕ್ಕೆ ಈಡಾದಂತಹ ಒಂದು ಸಂದರ್ಭದಲ್ಲಿ ಅಲ್ಲಿಯೂ ಕೂಡ ಈ ಇಸಾಬಾದ ಕಾರ್ಯಕರ್ತರು ಹೋಗಿ ಅಗತ್ಯವಾದಂತಹ ರೀತಿಯಲ್ಲಿನ ನೆರವನ್ನು ನೀಡಲಿಕ್ಕೆ ಸಾಧ್ಯವಾಗಿರುವಂತಹದ್ದು. ಅದೇ ರೀತಿಯಲ್ಲಿ ಕಳೆದ ಎರಡು ವರ್ಷಗಳ ಹಿಂದೆ ನಮ್ಮ ಕೊಡಗು ಜಿಲ್ಲೆಯಲ್ಲಿಯೂ ಪ್ರವಾಹ ಸಂಭವಿಸಿದಂತಹ ಸಂದರ್ಭದಲ್ಲಿ ಅಲ್ಲೆಲ್ಲವೂ ಕೂಡ ಟೀಮ್ ಇಸಾಬಾದ ಕಾರ್ಯಾಚರಣೆಯು ಅತ್ಯಂತ ಸ್ತುತ್ಯರ್ಹವಾದಂತಹ ರೀತಿಯಲ್ಲಿತ್ತು. ಈ ಟೀಮ್ ಇಸಾಬ
ವಿರಾಜಪೇಟೆ ಸರ್ಕಾರಿ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ವಿಶ್ವನಾಥ್ ಮಾತನಾಡಿ, ಎಸ್ವೈಎಸ್ ಇಸಾಬ ತಂಡ ನಡೆಸುತ್ತಿರುವ ಸಮಾಜಮುಖಿ ಸೇವೆ ನಿರಂತರವಾಗಿರಲಿ. ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುವುದು ದೊಡ್ಡ ಗುಣವಾಗಿದೆ. ಸ್ವಾತಂತ್ರ್ಯ ದಿನದಂದು ಇಲ್ಲಿನ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡಿದ್ದಾರೆ. ಇದು ಶ್ಲಾಘನೀಯ ಎಂದು ತಿಳಿಸಿದರು. ಈ ಸಂದರ್ಭ ಕೊಡಗು ಜಿಲ್ಲಾ ಎಸ್ವೈಎಸ್ ಪ್ರಧಾನ ಕಾರ್ಯದರ್ಶಿ ಅಹಮದ್ ಮದನಿ ಗುಂಡಿಗೆರೆ, ವಿರಾಜಪೇಟೆ ಝೋನ್ ಅಧ್ಯಕ್ಷ ಸಲಾಂ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ದಿನಾಚರಣೆ ಅಂಗವಾಗಿ ಎಸ್ ವೈ ಎಸ್ ಸ್ವಾಂತನ ವಿಭಾಗದಿಂದ ಮ್, ಹಣ್ಣು ಹಂಪಲುಗಳನ್ನು ವಿತರಣೆ ವಿತರಣೆ ಮಾಡಲು ಆ, ಬಂದಿರ್ತಾರೆ. ಅವರಿಗೆ ನಮ್ಮ ಆಸ್ಪತ್ರೆಯ ಪರವಾಗಿ, ವೈಯಕ್ತಿಕವಾಗಿ ಹಾಗೂ ಸಿಬ್ಬಂದಿಗಳ ಪರವಾಗಿ ಹೃತ್ಪೂ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಮತ್ತು ಅವರ ಸೇವೆಗಳು ನಿರಂತರವಾಗಿರಲಿ ಅಂತೇಳಿ ನಾನು ಆ, ಬೇಡಿಕೊಳ್ತೇನೆ. ಹಾಗೂ ಆ, ಕಷ್ಟದಲ್ಲಿರೋರಿಗೆ ಸಹಾಯ ಮಾಡೋದೊಂದು ದೊಡ್ಡ ಗುಣ. ಹಾಗೂ ಸ್ವಾತಂತ್ರ್ಯೋತ್ಸವದ ದಿನದಂದು, ಅದು ಮುಖ್ಯವಾದ ದಿನದಂದು ಆ, ಹಣ್ಣುಗಳನ್ನು ವಿತರಣೆ ಮಾಡ್ತಾ ಇದ್ದಾರೆ. ಅವ್ರಿಗೆ ಅವರ ಒಂದು ಸಾಂತ್ವನ ಕೇಂದ್ರ, ಎಸ್ ವೈ ಎಸ್ ಸಾಂತ್ವನ ಕೇಂದ್ರಕ್ಕೆ ಒಳ್ಳೆಯದಾಗಲಿ ಹಾಗೂ ಶುಭಾಶಯವನ್ನು ಕೋರುತ್ತಾ ನಾನು ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.
Okay, thank you.
നീ എത്തി മിനിറ്റല്ലേ പറഞ്ഞത്?
പോരെ, കുറേ മേടിച്ചില്ലേ?
ഒന്നാമത് ഷംസൊക്കെ ഉണ്ട്, അതൊക്കെ കുറച്ച് ഷോറുണ്ട് പൈസ ബാഗിലുണ്ട്.
ಕರ್ನಾಟಕದ ಅತಿದೊಡ್ಡ ಮುಸ್ಲಿಂ ಯುವಜನ ಸಂಘಟನೆಯಾಗಿರುವಂತಹ ಎಸ್ ವೈ ಎಸ್ ಕರ್ನಾಟಕ ಇದರ ಅಧೀನದಲ್ಲಿ ಇಲ್ಲಿನ ಬಡವರು, ದುರ್ಬಲ ವರ್ಗದವರು, ರೋಗಿಗಳು ಅವರಿಗೆಲ್ಲ ಸಾಂತ್ವನವನ್ನು ನೀಡುತ್ತಿರುವಂತಹ ಸಾಂತ್ವನ ವಿಭಾಗ.
ബാഗിൽ ബാഗിലുണ്ട്.
ಅದೇ ರೀತಿಯಲ್ಲಿ ಯಾವ ಸಂದಿಗ್ಧ ಘಟ್ಟದಲ್ಲಿಯೂ ಕೂಡ ಸನ್ನದ್ಧ ಸೇನೆಯಾಗಿ ಕಾರ್ಯನಿರ್ವಹಿಸುತ್ತಿರುವಂತಹ ಟೀಮ್ ಇಸಾಬ ಇದರ ವತಿಯಿಂದ ಎಲ್ಲ ವರ್ಷವೂ ಕೂಡ ನಾವು ಸುನ್ನಿ ಯುವಜನ ಸಂಘ ವತಿಯಿಂದ ಎಲ್ಲ ಆಸ್ಪತ್ರೆಗಳಲ್ಲಿ ಒ- ಒಳರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡುವಂತಹ ಒಂದು ಕೆಲಸವನ್ನು ನಿರಂತರವಾಗಿ ಮಾಡುತ್ತಾ ಇದ್- ಇದ್ದೇವೆ. ಈ ವರ್ಷ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತ ಈ ವಿಭ ಈ ಸಾಂತ್ವನ ವಿಭಾಗ ಹಾಗೂ ಟೀಮ್ ಇಸಾಬಾ ವತಿಯಿಂದ ಎಸ್ ವೈ ಎಸ್ಸಿನ ಅಧೀನದಲ್ಲಿ ಎಸ್ ವೈ ಎಸ್ಸಿನ ಝೋನ್, ಅದೇ ರೀತಿಯಲ್ಲಿ ಸರ್ಕಲ್ನ ವಿರಾಜಪೇಟೆ ಝೋನ್ ಅಧೀನದಲ್ಲಿ ಬರುವಂಥ ಎಲ್ಲ ಸರ್ಕಲ್ನ ಕಾರ್ಯಕರ್ತರುಗಳು ಈ ಸ ಈ ಟ ಟೀಮ್ ಇಸಾಬಾದ ಜೊತೆಯಲ್ಲಿ ಒಟ್ಟಿಗೆ ಸೇರಿಕೊಂಡು ಆ, ವಿರಾಜಪೇಟೆಯ ಸರ್ಕಾರಿ ಆಸ್ಪತ್ರೆ, ಅದೇ ರೀತಿಯಲ್ಲಿ ಈ ವಿರಾಜಪೇಟೆಯಲ್ಲಿರುವಂತಹ ವೃದ್ಧಾಶ್ರಮ, ಶ್ರೀಶಕ್ತಿ ವಿದ್ ವೃದ್ಧಾಶ್ರಮ, ಈ ಎರಡು ಸಂಸ್ಥೆಗಳಲ್ಲಿರುವಂತಹವರಿಗೆ ಆ, ಹಣ್ಣು ಹಂಪಲುಗಳನ್ನು ವಿತರಣೆ ಮಾಡುವುದರ ಮೂಲಕ ಈ ಒಂದು ಸ್ವಾತಂತ್ರ್ಯೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಿಸುವಂಥ ಒಂದು ಕೆಲಸವನ್ನು ಮಾಡಿರುತ್ತೇವೆ. ಇದಕ್ಕೆ ಎಲ್ಲ ರೀತಿಯಲ್ಲಿ ಸಹಕರಿಸಿರುವಂತಹ ದಾನಿಗಳು, ಅದೇ ರೀತಿಯಲ್ಲಿ ಸಂಘಟನೆಯ ಕಾರ್ಯಕರ್ತರು, ನಾಯಕರುಗಳು, ಅದೇ ರೀತಿಯಲ್ಲಿ ವೃದ್ಧಾಶ್ರಮ, ಅದೇ ರೀತಿಯ ಆ, ನಮ್ಮ ಸ- ಸರ್ಕಾರಿ ಆ, ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರು ಎಲ್ಲರಿಗೂ ಕೂಡ ಧನ್ಯವಾದವನ್ನು ಸಮರ್ಪಿಸುತ್ತಿದ್ದೇವೆ.